ಬಂದಿದ್ದೀನಿ. ನಾವು ಯಾವ ಥ್ರೆಟ್ ಕೊಟ್ಟಿಲ್ಲ, ನಾವು ಇವರ ಮನೆ ಹತ್ರ ಬಂದಿಲ್ಲ.
ಬರ್ತಾ ಇಲ್ಲ.
ಹಿಂದೆ ಬರೋದಲ್ರಿ, ನೀವು ಎಲ್ಲಾರ ಮಗ ತೋರಿಸ್ಕೊಂಡು ಟಿವಿಗಳಲ್ಲಿ ಅದ್ರಲ್ಲಿ ಇದ್ರಲ್ಲಿ ಮಾಡ್ಕೊಂಡಿದ್ರೆ ಏನು?
ಬರ್ತಾ ಇಲ್ಲ ಸರ್. ಇಲ್ಲ ಇಲ್ಲ ಇಲ್ಲ, ಬರ್ತಾ ಇಲ್ಲ.
ಅಲ್ಲಿ ಲೈವ್ ಹೋಗಿದ್ರ ನೀವು?
ಇಲ್ಲ, ಬಿಡಿ ಬಿಡಿ, ಬರಲ್ಲ, ಆಯ್ತು.
ಗೊತ್ತಾಗಲ್ವಾ ನಿಮ್ಗೆ? ಗೊತ್ತಾ ನಿಮ್ಗೆ ಹ್ಯೂಮನ್ ರೈಟ್ಸ್ ಬಗ್ಗೆ ಏನಾರು?
ಇದು ಎದುರುಗಡೆ ಸುಜಾತ ಭಟ್ ಅವರು ಇದ್ದಾರೆ. ಈ ಚಟ ಇದೆ ಅಲ್ವಾ, ಸಂಚಾರಿ ವಿಡಿಯೋ ಚಟ ಇದೆ ಅಲ್ಲ, ಧರ್ಮಸ್ಥಳದಲ್ಲಿ ಕೊಟ್ಟಿದ್ದೆಲ್ಲ ಸಾಕಾಗಿಲ್ಲ ಇವರಿಗೆ. ಇವರು ಯಾರ್ದೋ ಇದಕ್ಕೆ ಮನೆಗೆ ಬೆಂಕಿ ಇಡುವ ಜನಗಳು ಇವರು. ಇವರು ಇವ ಈಗ ಪೊಲೀಸ್ ಅವ್ರ ಎದುರುಗಡೆ ಲೈವ್ ಕೊಡ್ತಾ ಇದ್ರಿ ಈ ಒಂದೇ ಮಾಧ್ಯಮದಲ್ಲಿ. ರಾಕೇಶ್ ಶೆಟ್ಟರ್ ಥ್ರೆಟ್ ಇದೆ, ಸುಜಾತ ಭಟ್ರಿಗೆ ಏನಾದ್ರೆ ರಾಕೇಶ್ ಶೆಟ್ಟಿ ಪವರ್ ಟಿವಿ ಕಾರಣ ಅಂತ ಕೊಟ್ಟಿದಾನಲ್ಲ ನೋಡಿ, ಇಲ್ಲೇ ಇದ್ದಾನೆ. ತೋರ್ಸಪ್ಪ, ನಿನ್ ಮುಖ ತೋರ್ಸು, ನಿನ್ ಮುಖ ತೋರ್ಸು, ನಿನ್ ಮುಖ ಈಗ ಹೇಳಿದ್ಯಲ್ಲ ಥ್ರೆಟ್ ಇದೆ ಅಂತ, ತೋರ್ಸು, ನಿನ್ ಮುಖ ತೋರ್ಸು.
ಬಿಡಿ ಸರ್, ಆಯ್ತು, ಕೇಳಿದ್ನಲ್ಲ ಬಿಡಿ ಸರ್. ಸರಿ, ತೋರ್ಸಿದ್ನಲ್ಲ ಬಿಡಿ ಸರ್.
ಪೊಲೀಸ್ ಅವ್ರು ಇದಾರಲ್ವಾ, ನಾಚಿಕೆ ಆಗಲ್ಲ ನಿನ್ಗೆ? ಮಾನ ಮರ್ಯಾದೆ ನಾಚಿಕೆ ಆಗಲ್ಲ?
ಜೋರ್ ಮಾತಾಡ್ಬೇಡಿ.
ಯಾರ್ದೋ ಲೈವ್ ಕೊಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ಲ? ಹಾ? ಇದೇ ನೀವು ಶಬಾಷ್ ಶಬಾಷ್ ಅಂತ ಕೊಡ್ತೀರಲ್ಲ ಇವನು ಹಾಕುವ ವಿಡಿಯೋಗೆಲ್ಲ.
ಸರ್, ಸ್ವಲ್ಪ
ಮನೆ ಹಾಳು ಮಾಡುವ ಕೆಲಸ ಮಾಡ್ ಮಾಡ್ತಾ ಇದ್ದಾನೆ ನೋಡಿ.
ಬಿಡಿ ಸರ್, ಸಾರಿ ಕೇಳ್ತೀನಿ ಸರ್, ನಿಮಗೂ ಕೇಳ್ತೀನಿ.
ನಮ್ ಈಗ ಸಾರಿ ಅಲ್ಲ, ಮನೆ ಹಾಳಾದ್ಮೇಲೆ ಎಲ್ಲ ಹೇಳಿದ್ಮೇಲೆ ಸಾರಿಯಾ ಅಲ್ಲ, ಸಾರಿ ಸಾರಿ ಎಲ್ಲ ನೋಡಿ ನೋಡಿ ವೀಕ್ಷಕರೇ, ನಾನು ಹೇಳ್ತಾ ಇದ್ದೀನಿ, ಇಂಥದ್ದ ಏನಾದ್ರು ಮಾಡ್ಬಿಟ್ಟು ನಾಳೆ ಸುಜಾತ ಭಟ್ಟರನ್ನ ಇವರೇ ಏನಾದ್ರು ಮಾಡ್ಬಿಟ್ರೆ ಯಾರ ಮೇಲೆ ಬರುತ್ತೆ?
ಯಾವ್ಯಾವ ಸರ್?
ಹಾ, ಯಾರ ಮೇಲೆ ಬರುತ್ತೆ? ಸುಜಾತ ಭಟ್ಗೆ ಏನಾದ್ರು ಮಾಡ್ಬಿಟ್ರೆ ಮನೆ ಹತ್ರ ಇರುದು ಇವನು. ನಾನ್ ನನ್ ಮನೆಯಲ್ಲಿ ಮಲಗಿದ್ದೆ. ಹಾ, ಲೈವ್ ಅಲ್ಲಿ ಕೊಟ್ಟವನ ರಾಕೇಶ್ ಶೆಟ್ಟಿ ಪವರ್ ಟಿವಿ ಅಂತ.
ಅಭಿ,
ಹಾ, ಈಗ ಏನಾದ್ರು ಆಗಿದ್ರೆ ಸುಜಾತ ಭಟ್ಗೆ ಇವ್ರೇನಾದ್ರು ಮಾಡಿದ್ರೆ ಯಾರು ಜವಾಬ್ದಾರಿ?
ನಿಮ್ಗೆ ಏನ್
ಇಲ್ಲಿ ಇಪ್ಪತ್ತೈದು ಪೊಲೀಸವರು ಇದ್ದಾರೆ.
ನೀನ್ ಯಾಕೆ ಫಸ್ಟ್ ಆಫ್ ಆಲ್ ನೀನ್ ಯಾಕೆ ಇದನ್ನೆಲ್ಲ
ಹಾ, ಇಂಥದ್ದು ಯೂಟ್ಯೂಬ್ ಮಾಡ್ಕೊಂಡು ಬಿಟ್ಟು ಇವರು.
ನನ್ನನ್ನು
ಹಾ ಹಾ
ನೀವ್ ಹೇಳಿದ್ರಿ ನಂಗೆ ಈಗ ಭಯ ಆಗ್ತಿದೆ ಅಂದ್ರೆ.
ಹೌದು, ನನಗೆ ಭಯ ಆಗ್ತಾ ಇದೆ ಅಂತ ಹೇಳಿದ್ದು ಹೌದು.
ಹಾ ನಾನು ಮರ್ಡರ್ ಮಾಡ್ಲಿಕ್ಕೆ ಬಂದಿದ್ದೀನಿ, ನಾನು ಪವರ್ ಟಿವಿ ಅವರು ಬಂದವ್ರಂತ ಲೈವ್ ಕೊಡ್ತಾನೆ ಇವನು ರಾತ್ರಿ ಹನ್ನೆರಡು ಗಂಟೆಗೆ.
ಬಿಡಿ ಬಿಡಿ,
ನಮ್ಗೆಲ್ರು ಮೆಸೇಜ್ ಮಾಡ್ತಾರೆ.
ನನ್ನ ಮೇಲೆ ನಿಂಗೆ ದುಡ್ಡಿಲ್ವಾ?
ಹಾ,
ಬೇಡ, ಬಿಡಿ ಬಿಡಿ, ನನ್ ಬೇಡ.
ಹಾ, ನಾನು ಹಾಗಾದ್ರೆ ಬೇರೆ
ಬಿಡಿ ಅಮ್ಮ, ಬೇಡ.
ಹೇಳಪ್ಪ, ಸಾರಿ ಕೇಳಪ್ಪ, ಸಾರಿ ಕೇಳು, ತಪ್ಪಾಗಿದೆ ಅಂತ ಹೇಳಪ್ಪ, ತಪ್ಪು ತಪ್ಪು ವಿಡಿಯೋ ಮಾಡಿದ್ರಿ ಅಂತ ಹೇಳು.
ಬಿಡಿ ಅಮ್ಮ, ಬೇಡ ಸರ್. ಕೇಳಿದ್ನಲ್ಲ ಸರ್, ನಿಮ್ಗೂ ಸಾರಿ. ಎಲ್ಲ ಯಾರ್ಯಾರ ವಿರುದ್ಧ ಮಾತಾಡಿದ್ದೀನಿ, ಯಾರ್ಯಾರಿಗೆ ವಿಡಿಯೋ ಮಾಡಿದ್ದೀನಿ, ಏನೇನ್ ಹೇಳಿದ್ದೀನಿ.
ನಾಳೆ ಸುಜಾತ ಭಟ್ರ ನೀವೇನಾದ್ರೂ ಕೊಂದು ಬಿಟ್ಟು ನಮ್ಮ ಮೇಲೆ ಮೇಲೆ ಹಾಕಿದ್ರೆ ಅಲ್ಲಲ್ಲ, ನೀನು ನಾಳೆ ಸುಜಾತ ಭಟ್ರಿಗೆ ಏನು ಮಾಡಿಬಿಟ್ಟು ಅಲ್ಲಲ್ಲ, ನೀನ್ ಅಲ್ಲಲ್ಲ ಸುಜಾತ
ಬಿಡಿ ಸರ್, ಆಯ್ತು, ಎಲ್ಲರ ಹತ್ರ ಸಾರಿ ಕೇಳಿದ್ದೀನಿ. ನೀವೇ ಹೇಳಿದ್ರಲ್ಲ, ಇವ್ರೇನೇನ್ ಹೇಳಿದಾರ ಎಲ್ಲ ಸರಿ.
ಅವ್ರು ಸರಿ ಅಂತ ನಾನು ಹೇಳ್ತಾ ಇಲ್ಲಪ್ಪ, ಪ್ಲೀಸ್.
ಏನ್ ನೋಡಪ್ಪ. ಹಾ ಹಾ ಗೊತ್ತಾಯ್ತಾ?
ನಾನು ಯಾರನ್ನು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೋ.
ಮತ್ತೆ ನೀನು ಸುಜಾತ ಭಟ್ಗೆ ಏನು ಮಾಡಿಬಿಟ್ಟು ಪವರ್ ಟಿವಿ ನಮ್ಮ ಹೆಸರು ಹಾಕ್ಬಿಟ್ರೆ ನಾಳೆ?
ಒಂದು ನಿಮಿಷ, ನಾನೇ ಹೇಳ್ತೀನಿ, ಯಾರು ಸರಿ ಅಂತ ನಾನು ಯಾರನ್ನು ನಾನು ಇಲ್ಲಿ ಇದು ಮಾಡ್ತಾ ಇಲ್ಲ ಅಭಿ.
ಹಾ ಹಾ
ನೀನು ಸರಿ ಅಂತಾನು ಹೇಳಲ್ಲ, ಅವ್ರು ಸರಿ ಅಂತಾನು ಹೇಳಲ್ಲ.
ಅಲ್ಲ ರೀ, ನಾನು ಹೇಳ್ತಾ ಇದ್ರಿ.
ಅಭಿ, ನೀನ್ ನನಗೆ ಬೇಕಾಗಿದ್ದವನು,
ಹಾ
ನಾನು ಏನ್ ಹೇಳ್ಬೇಕು ಹೇಳಾಯ್ತು,
ದಯವಿಟ್ಟು. ಆ ಏನ್ ಬೇಕು?
ಏನಾಯ್ತಲ್ಲ ಬಿಡಿ ಅಮ್ಮ, ಇನ್ನೇನಿಲ್ಲ.
ಒಂದು ನಿಮಿಷ, ನೀನ್ ಯಾಕೆ ಇದು ಮಾಡ್ತಾ ಇದೀಯ ಅಭಿ?
ಏನ್ ಮಾಡ್ಬೋದಾ ಸರ್?
ಹಾ, ಏನ್ ಮಾಡಪ್ಪ?
ನೀನ್ ಯಾಕೆ ನೀನ್ ಯಾಕೆ ಇದು ಮಾಡ್ತಾ ಇದೀಯ?
ಬಿಡಿ ಅಮ್ಮ, ನಂಗೆ ಬೇಡ ಇದು, ನಂಗ್ ಸಾಕಾಗಿದೆ.
ನಾನ್ ನನ್ಗೂ ಸಾಕಾಗಿದೆ ಅಭಿ.
ಬಿಡಿ ಅಮ್ಮ, ಬೇಡ.
ನಂದು ತಪ್ಪೇನಿದೆ ನಂದು? ನಾನು ಕರ್ದಿರೋದು.